ನಮ್ಮ ಶಾಲೆ ಸರ್ಕಾರಿ ಶಾಲೆ, ನಾವಾಡಿ ನಲಿದ ಶಾಲೆ, ಕೂಡಿ ಬೆಳೆದ ಶಾಲೆ, ಪಾಠಕ್ಕಿಂತ ಹೆಚ್ಚು ಜೀವನವನ್ನು ಕಲಿಸಿದ ಶಾಲೆ. ಸೌಲಭ್ಯಗಳ ಕೊರತೆ ಇತ್ತೇ ಹೊರತು ಸಿಹಿ ನೆನಪುಗಳಿಗಲ್ಲ, ಶಿಕ್ಷಕರ ಕೊರತೆ ಇತ್ತೇ ಹೊರತು ಉತ್ತಮ ಶಿಕ್ಷಣಕ್ಕಲ್ಲ. ಈ ಥರ ಒಂದು ಭಾವನೆ ಸರ್ಕಾರಿ ಶಾಲೆಗಳಲ್ಲಿ ಕಲಿತ ನಮ್ಮೆಲ್ಲರಿಗೂ ಇರುತ್ತಲ್ವ? ಕೆಲವು ವರ್ಷಗಳ ಹಿಂದೆ ಶಾಲೆಯ ತುಂಬ ಸೌಲಭ್ಯಗಳು ತುಂಬಿರ್ತಿರಲಿಲ್ಲವಾದರೂ ವಿದ್ಯಾರ್ಥಿಗಳು ತುಂಬಿರ್ತಿದ್ರು. ಆದರೆ ಈಗ ತಕ್ಕ ಮಟ್ಟಿನ ಸೌಲಭ್ಯಗಳಿದ್ದರೂ ಕೂಡ ವಿದ್ಯಾರ್ಥಿಗಳಿಲ್ಲದೆ ವರ್ಷ ಕಳೆದಂತೆ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ. ಕಾರಣ, ಇವತ್ತಿಗೆ ಶಿಕ್ಷಣ ಒಂದು ವ್ಯಾಪಾರ ಅಷ್ಟೆ. ಖಾಸಗಿ ಶಾಲೆಗಳು ಎಜುಕೇಷನ್ನ ಹೆಸರಿನಲ್ಲಿ ಜನರನ್ನ ಸುಲಿಗೆ ಮಾಡ್ತಾ ಇದ್ರು ಪೋಷಕರಿಗೆ ಈ ಶಾಲೆಗಳ ಮೇಲಿರೋ ವ್ಯಾಮೋಹ ಕಡಿಮೆಯಾಗಿಲ್ಲ, ಕಡಿಮೆಯಾಗೋದೂ ಇಲ್ಲ. ಇದೊಂದೇ ವರ್ಷದಲ್ಲಿ 600ಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಿ ಹೋಗಿದ್ದಾವೆ. ಇಲ್ಲಿವರೆಗೂ 25ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರೋ ಅದೆಷ್ಟೋ ಸಾವಿರ ಶಾಲೆಗಳು ಸ್ತಬ್ಧವಾಗಿದ್ದಾವೆ. ಉಳಿದಿರೋ ಶಾಲೆಗಳಲ್ಲೂ ಶಿಕ್ಷಕರಿಲ್ಲದೆ, ಒಳ್ಳೆ ಕಟ್ಟಡಗಳಿಲ್ಲದೆ, ಸರಿಯಾದ ಸೌಲಭ್ಯಗಳಿಲ್ಲದೆ, ವಿದ್ಯಾರ್ಥಿಗಳೂ ಇಲ್ಲದೆ ಮುಚ್ಚಿ ಹೋಗುವ ಪರಿಸ್ಥಿತಿಯನ್ನು ತಲುಪಿದ್ದಾವೆ. ಎಲ್ಲೆಲ್ಲೋ ಹಣ ವ್ಯಯಿಸುವ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳ ಕಡೆಗೆ ಗಮನ ಹರಿಸಿದರೆ ಸಮಸ್ಯೆಗಳು ಬಗೆಹರಿಬಹುದೇನೋ. ಒಂದು ಶಾಲೆ ಉಳಿದರೆ ಅದೆಷ್ಟೋ ಬಡ ಮಕ್ಕಳ ಬದುಕು ಉಳಿಯುತ್ತೆ.